ಅಲ್ಲ ಸರ್, ಬಿಡದಿ ಕೆಂಗೇರಿ ಅದು ಎಲ್ಲಿ ಬರುತ್ತೆ? ಬೆಂಗಳೂರಾ?
ಬೆಂಗಳೂರೇ.
ಬೆಂಗಳೂರು ಬಿಡದಿ ಕೆಂಗೇರಿಯಿಂದ ಉಡುಪಿಗೆ ಟಿಕೆಟ್ ತಗೊಂಡವರು ಟ್ರೈನಲ್ಲಿ ನಮ್ಮ ವಿಡಿಯೋ ನೋಡಿದ ತಕ್ಷಣ ಪುತ್ತೂರಲ್ಲೇ ಇಳಿದ್ಬಿಟ್ರು ಇವರು. ಅಲ್ಲ ಸರ್, ಹಾಗೆಲ್ಲ ಹೌದು, ನಮಗೆ ತುಂಬಾ ಖುಷಿ ಆಯಿತು. ಬಿಡದಿ ಕೆಂಗೇರಿ ಬೆಂಗಳೂರಿನಿಂದ ಉಡುಪಿಗೆ ಉಡುಪಿಗೆ ಟಿಕೆಟ್ ತಗೊಂಡು ಟ್ರೈನ್ ಹತ್ತಿ ಟ್ರೈನಲ್ಲಿ ಬರುವಾಗ ನಮ್ಮ ವಿಡಿಯೋ ನೋಡಿಬಿಟ್ಟು ಪುತ್ತೂರಲ್ಲೇ ಅರ್ಧದಲ್ಲಿ ಟ್ರೈನಲ್ಲಿ ಇಳಿದ್ಬಿಟ್ರು. ಇಳಿದ್ಬಿಟ್ಟು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಒಂದು ವೆಹಿಕಲ್ ಪರ್ಚೇಸ್ ಮಾಡಿಬಿಟ್ರು. ಅಷ್ಟಕ್ಕೂ ನಮ್ಮ ಯೂಟ್ಯೂಬ್ ಚಾನಲ್ ಇವರಿಗೆ ಲೈಕ್ ಆಗಿದೆ, ಅಷ್ಟಕ್ಕೂ ನಮ್ಮ ವಿಡಿಯೋ ವಿಡಿಯೋಗಳು ಇವರಿಗೆ ಲೈಕ್ ಆಗಿದೆ, ಅಷ್ಟಕ್ಕೂ ರಾಜ್ಯದ ಮೂಲೆ ಮೂಲೆಯಿಂದನೂ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಪ್ರತಿಯೊಂದು ಕೂಡ ವಿಡಿಯೋಗಳು ಕೂಡ ಇವರಿಗೆ ಲೈಕ್ ಆಗಿ ಇವತ್ತು ನೀವು ಟ್ರೈನಲ್ಲಿ ಅರ್ಧದಲ್ಲಿ ಇಳಿದು ಇಳಿದು ಬಿಟ್ಟಿದ್ರಲ್ವ ಸರ್? ಹೌದು. Welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ಇವತ್ತು ನಮ್ಮ ಶೋರೂಮೇ, ನಮ್ಮ M M second hand vehicles ನಮ್ಮ ಶೋರೂಮ್ಗೆ ಇವತ್ತು ದಕ್ಷಿಣ ಕನ್ನಡದಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ಮುರ ಎಂಬ ಪ್ರದೇಶದಲ್ಲಿರುವ ನಮ್ಮ M M second hand vehicles ನಮ್ಮ ಎರಡನೇ ಶೋರೂಮಿಗೆ, ಎರಡನೇ ಬ್ರಾಂಚಿಗೆ ಇವತ್ತು ಬೆಂಗಳೂರಿನಿಂದ ವಿಶ್ವನಾಥ್ ಸರ್ ಅವರು ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ ವಿಸಿಟ್ ಮಾಡಿದ್ದಾರೆ ಅಲ್ವಾ? ಹೌದು. ಇವರು ಈ ಉಡುಪಿಗೆ ಟ್ರೈನ್ ಟಿಕೆಟ್ ತಗೊಂಡವರು ನಮ್ಮ ಯೂಟ್ಯೂಬ್ ಚಾನಲ್ ಟ್ರೈನಲ್ಲಿ ನೋಡಿದ್ರಾ? ಹಾಂ, ಹಂಗೆವಾ? ಹೌದು. ಉಡುಪಿಗೆ ಟ್ರೈನ್ ಟಿಕೆಟ್ ಕೆಂಗೇರಿ, ಕೆಂಗೇರಿಯಲ್ಲಿ ಅದು, ಕೆಂಗೇರಿಯಲ್ಲಿ ಅದು, ಕೆಂಗೇರಿ ಎಲ್ಲಿ ಬರುತ್ತೆ ಅದು?
ಕೆಂಗೇರಿ. ಕೆಂಗೇರಿಯಿಂದ ಬಿಡದಿ. ಬಿಡದಿಯಿಂದ ನೆಕ್ಸ್ಟ್ ಕೆಂಗೇರಿ ಬರುತ್ತೆ.
ಅಲ್ಲ ಸರ್, ಬಿಡದಿ ಕೆಂಗೇರಿ ಅದು ಎಲ್ಲಿ ಬರುತ್ತೆ? ಬೆಂಗಳೂರಾ?
ಬೆಂಗಳೂರೇ.
ಬೆಂಗಳೂರು ಬಿಡದಿ ಕೆಂಗೇರಿಯಿಂದ ಟಿಕೆಟ್ ಬೆಂಗ ಉಡುಪಿಗೆ ಟಿಕೆಟ್ ತಗೊಂಡವರು ಟ್ರೈನಲ್ಲಿ ನಮ್ಮ ವಿಡಿಯೋ ನೋಡಿದ ತಕ್ಷಣ ಪುತ್ತೂರಲ್ಲೇ ಇಳ್ದು ಇಳಿದ್ಬಿಟ್ರು ಇವರು. ಅಲ್ಲ ಸರ್, ಹಾಗೆಲ್ಲ ಹೌದು, ನಮಗೆ ತುಂಬಾ ಖುಷಿ ಆಯಿತು. ಬಿಡದಿ ಕೆಂಗೇರಿ ಬೆಂಗಳೂರಿನಿಂದ ಉಡುಪಿಗೆ ಟಿಕೆಟ್ ತಗೊಂಡು ಟ್ರೈನ್ ಹತ್ತಿ ಟ್ರೈನಲ್ಲಿ ಬರುವಾಗ ನಮ್ಮ ವಿಡಿಯೋ ನೋಡಿಬಿಟ್ಟು ಪುತ್ತೂರಲ್ಲೇ ಅರ್ಧದಲ್ಲಿ ಟ್ರೈನಲ್ಲಿ ಇಳಿದ್ಬಿಟ್ರು. ಇಳಿದ್ಬಿಟ್ಟು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಒಂದು ವೆಹಿಕಲ್ ಪರ್ಚೇಸ್ ಮಾಡಿಬಿಟ್ರು. ಅಷ್ಟಕ್ಕೂ ನಮ್ಮ ಯೂಟ್ಯೂಬ್ ಚಾನಲ್ ಇವರಿಗೆ ಲೈಕ್ ಆಗಿದೆ, ಅಷ್ಟಕ್ಕೂ ನಮ್ಮ ವಿಡಿಯೋ ವಿಡಿಯೋಗಳು ಇವರಿಗೆ ಲೈಕ್ ಆಗಿದೆ, ಅಷ್ಟಕ್ಕೂ ರಾಜ್ಯದ ಮೂಲೆ ಮೂಲೆಯಿಂದನೂ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಪ್ರತಿಯೊಂದು ಕೂಡ ವಿಡಿಯೋಗಳು ಕೂಡ ಇವರಿಗೆ ಲೈಕ್ ಆಗಿ ಇವತ್ತು ನೀವು ಟ್ರೈನಲ್ಲಿ ಅರ್ಧದಲ್ಲಿ ಇಳಿದು ಇಳಿದು ಬಿಟ್ಟಿದ್ರಲ್ವ ಸರ್? ಹೌದು, ನಮಗೆ ತುಂಬಾ ಖುಷಿ ಆಗ್ತದೆ. ಅಷ್ಟಕ್ಕೂ ಟ್ರೈನಲ್ಲಿ ಅರ್ಧದಲ್ಲಿ ಇಳಿಯುವಾಗೆ ನಿಮಗೆ ಎಷ್ಟು ಖುಷಿಯಾಗಿದೆ ನಮ್ಮ ವಿಡಿಯೋ, ಅದರೆಲ್ಲದರ ಬಗ್ಗೆ ನೀವು ಮಾತಾಡಬೇಕು ಸರ್. ಸರ್ ಮಾತಾಡಿ.
ನೋಡಿ ಸರ್, ವಿಡಿಯೋ ಎಲ್ಲ ಚೆನ್ನಾಗಿತ್ತು. ನನಗೆ ನೀವು ಮಾತಾಡೋದು ಪ್ರತಿಯೊಂದು ಗಾಡಿ ಪ್ರೈಸ್ ಎಲ್ಲ ನೋಡಿಬಿಟ್ಟು ನನಗೆ ಲೈಕ್ ಆಯಿತು. ಅದಕ್ಕೆ ಸರ್ ನಾನು ಉಡುಪಿ ಟಿಕೆಟ್ ತಗೊಂಡಿದ್ದೆ. ಉಡುಪಿಯಿಂದ ಇಲ್ಲಿ ನೋಡಿ ನಿಮ್ಮ ವಿಡಿಯೋ ನೋಡಿಬಿಟ್ಟು ಪುತ್ತೂರಲ್ಲೇ ಇಳ್ಕೊಂಡು ನಿಮ್ಮ ಒಂದು ಶೋರೂಮಿಗೆ ಬಂದು ಗಾಡಿ ಪರ್ಚೇಸ್ ಮಾಡಿದ್ದೀನಿ ಸರ್.
ಹಾಂ, ಮಾತಾಡಿದ್ದೀರಾ? ಹಾಂ. ಹಾಗೆ ನೋಡಿ ಫ್ರೆಂಡ್ಸ್, ಇವರು ಅಷ್ಟು ಖುಷಿಯಿಂದ ಟ್ರೈನಲ್ಲಿ ಅರ್ಧದಲ್ಲಿ ಇಳಿದು ಬರಲಿಕ್ಕೆ ಏನು ಕಾರಣ ಅಂತ ಇವರು ನಿಮ್ಮಲ್ಲಿ ಹೇಳಿದ್ದಾರೆ. ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಬರೀ ನಿನ್ನೆ ಅಷ್ಟೇ ಜಸ್ಟ್ ನೋಡಿದ್ರಿ, ಇದಕ್ಕಿಂತ ಮುಂಚೆ ನೋಡಿದ್ದೀರಾ?
ಇದಕ್ಕಿಂತ ಮುಂಚೆ ನೋಡಿಲ್ಲ ಸರ್. ನಿನ್ನೆ ನೈಟು ಲೆವೆನ್ ತರ್ಟಿಗೆ ನೋಡಿದ್ದು ಸರ್.
ಹೌದು.
ನೋಡಿ ಇಲ್ಲಿಗೆ ಬೆಳಗ್ಗೆ ಮಾರ್ನಿಂಗ್ ಇಲ್ಲಿ ಇಳ್ಕೊಂಡು ಡೈರೆಕ್ಟಾಗಿ ನಿಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದು ಸರ್.
ಅದೇನು ಜಸ್ಟ್ ನೋಡಿದ ತಕ್ಷಣ ನೀವು ಅದು ಉಡುಪಿಗೆ ಟಿಕೆಟ್ ತಗೊಂಡು ಅರ್ಧದಲ್ಲಿ ಇಳಿದು ಬಂದ್ರಿ?
ಅಲ್ಲಿಗಿಂತ ನೀವು ಗಾಡಿ ಎಲ್ಲ ಶೋ ಮಾಡಿರೋದು ಎಲ್ಲ ಚೆನ್ನಾಗಿತ್ತು. ಬಟ್ ನನಗೇನೋ ನೀವು ವಿಡಿಯೋ ಮಾಡಿರೋದು ಲೈಕ್ ಅನಿಸ್ತು. ಅದಕ್ಕೆ ನಾನು ಇಲ್ಲಿಗೆ ಅಲ್ಲಿಗೆ ಉಡುಪಿ ಹೋಗೋದು ಬಿಟ್ಟು ನಾನು ಇಲ್ಲಿಗೆ ಇಳ್ಕೊಂಬಿಟ್ಟೆ ಸರ್.
ಓಕೆ ಓಕೆ.
ಒಟ್ಟಿನಲ್ಲಿ ನಿಮಗೆ ಖುಷಿಯಾಗಿದೆಯಲ್ಲ ಸರ್? ಖುಷಿಯಾಗಿದೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಶೋರೂಮಿಗೆ ಬೆಂಗಳೂರಿನಿಂದ ವಿಸಿಟ್ ಮಾಡಿದಂಥ ವಿಶ್ವನಾಥ್ ಸರ್ ಅವರು ತುಂಬಾ ಖುಷಿಯಲ್ಲಿದ್ದಾರೆ. ಯಾಕೆಂದರೆ ಪಾಪ ಅವರು ಉಡುಪಿಗೆ ಹೋಗೋರು ಅರ್ಧದಲ್ಲಿ ಅರ್ಧದಲ್ಲಿ ನಮ್ಮ ವಿಡಿಯೋ ನೋಡಿಬಿಟ್ಟು ಇಲ್ಲಿ ಬಂದಿದ್ದಾರೆ. ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ದರೆ ಎಮ್ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you.